ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಮೊಟ್ಟೆಯಿಂದ ಒಂದು ಗೋಬಿ ಮಾಡಿ ತೋರಿಸ್ತೀನಿ ಬನ್ನಿ. ಮೊಟ್ಟೆಯಿಂದ ಗೋಬಿ ಮಾಡೋದು ಹೇಗಂತ ನೋಡ್ಕೊಂಬರೋಣ. 3 ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು, ಉಪ್ಪು, 1 ಸ್ಪೂನ್ ಆಗಷ್ಟು ಪೆಪ್ಪರು, ಒಂದು 2-3 ಸ್ಪೂನ್ ಆಗಷ್ಟು ಮೈದಾ ಹಿಟ್ಟು, ಒಂದು 2-3 ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟು, ಇದು ಚಿಲ್ಲಿ ಪೌಡ್ರು. ಇದನ್ನ ಹೇಗೆ ಕಲಸೋದು, ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಮೊಟ್ಟೆ ತೊಗೊಂಡ್ಬಿಟ್ಟು ನಾವು ಈ ಥರ ಭಾಗ ಮಾಡ್ಕೊಳ್ಳೋಣ. ಈ ಒಳಗಡೆ ಇರೋದೆಲ್ಲ ನಾವು ತೆಗಿಬೇಕು. ಎಗ್ಗಲ್ಲಿರೋದೆಲ್ಲ ನಾವು ತೆಗೆದು ಬಿಡಬೇಕು. ತೆಗೆದ್ಬಿಟ್ಟು ನಾವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾವೆಲ್ಲ ತಕ್ಕೊಂಬಿಡೋಣ ಒಂದು ಪ್ಲೇಟಿಗೆ. ಈ ಥರ ನಾವು ಮಾಡಿಕೊಂಡು ಇಟ್ಕೊಂಡು ಇವಾಗ ಇದನ್ನು ಸಣ್ಣ ಸಣ್ಣಕ್ಕೆ ನಾವು ಕಟ್ ಮಾಡ್ಕೊ ನೀಟಾಗಿ ಚಿಕ್ಕ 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 ಮಾಡ್ಕೊಂಡು ಮಾಡಿದ್ರೆ ನೋಡಿ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ನಾವು ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಅಗಲವಾಗಿರೋದು ಬೌಲ್ಗೆ ಹಾಕ್ಕೊಳ್ಳೋಣ ಬನ್ನಿ. ನಾವು ಈ ಥರ ಒಂದು ಬೌಲ್ ತೊಗೊಂಡ್ಬಿಟ್ಟು ನಾವು ಇದಕ್ಕೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಇದು ಮೈದಾ ಹಿಟ್ಟು. ಒಂದು 2 ಸ್ಪೂನ್ ಆಗಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು 3 ಸ್ಪೂನ್ ಆಗಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಅಕ್ಕಿ ಹಿಟ್ಟು 1 ಸ್ಪೂನು ಜಾಸ್ತಿ ಹಾಕ್ಕೊಳ್ಳಿ ನೀವು. ಇವಾಗ 1 ಸ್ಪೂನ್ ಆಗಷ್ಟು ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊತೀನಿ. 1 ಸ್ಪೂನ್ ಆಗಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಕಟ್ ಮಾಡಿ ಇಟ್ಕೊಂಡಿರೋದು ಕರಿಬೇವು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇದನ್ನೆಲ್ಲ ನಾವು ಮಿಕ್ಸ್ ಮಾಡೋಣ. ನೋಡಿ, ಅರ್ಧ ಹೋಳು ನಾನು ನಿಂಬೆಹಣ್ಣು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ನಾವು ಇದಕ್ಕೆ ಸ್ವಲ್ಪ ಹಿಂಡೋಣ. ಹಿಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ನಾವು ಇದನ್ನು ಕಲಿಸ್ಕೊಳ್ಳೋಣ. ಜಾಸ್ತಿ ಹಾಕೋಕೆ ಹೋಗಬೇಡಿ, ಒಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ನಾವು ಕಲಿಸ್ಬೇಕು. ಕಲಿಸ್ಬಿಟ್ಟು ನಾವು ಎಣ್ಣೆಲಿ ಬಿಟ್ಬಿಟ್ಟು ಗೋಬಿ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಹೊರಗಡೆ ಹೋಗಿ ಮಕ್ಳಿಗೆ ತಂದು ಕೊಡೋ ಬದಲು ಮೊಟ್ಟೆ ತಿನ್ನಿಸ್ದಂಗಾಗುತ್ತೆ, ಅವಕ್ಕೆ ಗೋಬಿ ಅಂತೂ ಹೇಳ್ದಂಗಾಗುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು. ಈ ಥರದೊಂದು ಮಕ್ಳಿಗೆ ಮಾಡಿಕೊಟ್ಟು ನೋಡಿ ನೀವು ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ನಾವು ಬಜ್ಜಿ ಬೋಂಡಾಗ ಹೆಂಗೆ ಹಾಕ್ತೀವಲ್ಲ ಅದೇ ಥರ ನೀವು ಕಲಸಿ ಇದನ್ನು ಇಟ್ಕೋಬೇಕು. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೆ ನಾನು, ಎಣ್ಣೆ ಕಾಯ್ದಿದೆ. ನೀವು ಕೈಯಿಂದಾದರೂ ಹಾಕ್ಕೋಬೋದು, ಈ ಥರ ನೀವು ಸ್ಪೂನಿಂದಾದರೂ ಹಾಕ್ಕೋಬೋದು. ನಿಮ್ಗೆ ಯಾವ ಥರ ಬೇಕಾದರೂ ನೀವು ಆ ಥರ ಇದನ್ನು ಗೋಬಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಇದು ಮಾತ್ರ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮಕ್ಕಳಿಗೆ ಮೊಟ್ಟೆ ತಿನ್ನಿಸ್ದಂಗಾಗುತ್ತೆ, ಅವಕ್ಕೆ ಗೋಬಿ ತಂದಿದ್ದೀವಿ ಅಂತ ಹೇಳ್ದಂಗೂ ಆಗುತ್ತೆ. ಆ ಥರದೊಂದು ಈ ಥರ ನೀವು ಮೊಟ್ಟೆದು ಗೋಬಿ ಮಾಡಿಕೊಡಿ ನೀವು, ಎಷ್ಟು ಟೇಸ್ಟ್ ಇರುತ್ತಂತ ನಿಮಗೆ ಗೊತ್ತಾಗುತ್ತೆ. ಎಷ್ಟಾಗುತ್ತೆ ನೀವು ಅಷ್ಟು ಬಾಂಡಿ ತುಂಬ ನೀವು ಹಾಕಬೇಕು. ನೋಡಿ, 1 ನಿಮಿಷ ಇದನ್ನು ಬಿಡೋಣ. ಇವಾಗ ಬನ್ನಿ, ಇವಾಗ ನಾವು ತಿರುವಿ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತದಂತ, ಸೂಪರಾಗಿರುತ್ತೆ ಇದು. ಈ ಟೇಸ್ಟ್ ಅಂತೂ ಒಂದ್ಸತಿ ನೀವು ಮನೇಲಿ ಇದ್ದಿದ್ದು ಮೊಟ್ಟೆಯಿಂದ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತಿರುವಿ ಹಾಕಿದ ನಂತರ ಇನ್ನೊಂದು ನಿಮಿಷ ಬಿಡೋಣ. ಪಟ್ಟಂದಿರೋ ಮಾರಾಯ. ನೋಡಿ, ಇವಾಗ ರೆಡಿಯಾಗಿದೆ. ಇದೊಂದು ನಿಮಿಷ ನಾನು ಬಿಟ್ಟಿದ್ದೆ. ಇವಾಗ ನಾನು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇನ್ನೊಂದು ಟ್ರಿಪ್ಪು ಹಿಂಗೆ ಹಾಕೊಂಬರ್ತೀನಿ. ಬನ್ನಿ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದಿನ್ನೂ ಒಗ್ಗರಣೆ ಹಾಕಿದ ನಂತರ ಇನ್ನೂ ಸೂಪರಾಗಿ ಆಗುತ್ತೆ. ನೋಡಿ, ರೆಡಿಯಾಗಿದೆ. ಇವಾಗ ಇದಕ್ಕೆ ಚಿಕ್ಕದಾಗಿ ಒಂದು ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ, ಮೊಟ್ಟೆ ಗೋಬಿ ಕರೆದಿರೋದೇ ಎಣ್ಣೆ ತೊಗೊಂಡಿದ್ದೀನಿ ನಾನು. ಎಣ್ಣೆ ತೊಗೊಂಡ್ಬಿಟ್ಟು ನಾನು ಈಗ ಒಂದು ಚಿಕ್ಕದಾಗಿ ಒಂದು ಒಗ್ಗರಣೆ ಹಾಕೋಣ. ನೋಡಿ, ಸಣ್ಣದಾಗಿ ಹೆಚ್ಚಿರೋದು ಬೆಳ್ಳುಳ್ಳಿ ಹಾಕೊಳ್ಳೋಣ. ಇವಾಗ ಸ್ವಲ್ಪ ನಾವು ಚಿಲ್ಲಿ ಫ್ಲೇಕ್ಸ್ ಹಾಕೋಣ. ಇವಾಗ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ನಾನು ಟೊಮೊಟೊ ಸಾಸ್ ಹಾಕ್ತಾ ಇದ್ದೀನಿ. ಮಕ್ಕಳಿಗೆ ಟೊಮೊಟೊ ಸಾಸ್ ಅಂದರೆ ತುಂಬ ಇಷ್ಟ. ಒಂದು 3 ಸ್ಪೂನ್ ಅಷ್ಟು ನಾವು ಟೊಮೊಟೊ ಸಾಸ್ ಹಾಕೊಳ್ಳೋಣ. ಇವಾಗ ಒಂದು ಸ್ಪೂನ್ ಆಗೋಷ್ಟು ನಾವು ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಇವಾಗ ಇದನ್ನು ನೋಡಿ, ಇದು ಮೊಟ್ಟೆ ಗೋಬಿ ಮಾಡಿರೋದು. ಇದನ್ನು ನಾವು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮಕ್ಳಿಗೆ ಕೊಟ್ಟರೆ ನೋಡಿ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಮಕ್ಳಿಗೆ ಒಂದೊಂದು ಪ್ಲೇಟ್ ಹಾಕಿ ಕೊಟ್ಬಿಟ್ಟು ನೀವು ಕುಂಡ್ರಿಸ್ಬಿಟ್ರೆ ಸಾಕು, ಪ್ಲೇಟ್ ಎಲ್ಲ ಫುಲ್ಲು ಖಾಲಿ ಮಾಡ್ತಾರೆ. ನೀವು ಮನೇಲಿ ಮೊಟ್ಟೆ ಇದ್ದರೆ ಸಾಕು, ಟೊಮೊಟೊ ಸಾಸು ಟೊಮೊಟೊ ಕೆಚಪ್ಪು ಇದ್ದೇ ಇರುತ್ತೆ ಮನೇಲಿ, ಹಾಕ್ಬಿಟ್ಟು ಮಕ್ಳಿಗೆ ಮಾಡಿಕೊಟ್ರು ನಡೆಯುತ್ತೆ. ಬೇಕಾದ್ರೆ ನೀವು ಟೊಮೊಟೊ ಸಾಸು ಟೊಮೊಟೊ ಕೆಚಪ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಚಿಲ್ಲಿ ಫ್ಲೇಕ್ಸು ಆಮೇಲೆ ಪೆಪ್ಪರು ನಿಂಬೆಹಣ್ಣು ಸ್ವಲ್ಪ ರಸ ಹಿಂಡಿಬಿಟ್ಟು ನೀವು ಇದೆಲ್ಲ ಮಿಕ್ಸ್ ಮಾಡಿ ಮಕ್ಳಿಗೆ ಕೊಟ್ಟರೆ ಅಂತೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಗೋಬಿ ರೆಡಿಯಾಗಿದೆ. ಈ ಗೋಬಿ ಮಾಡಿ ನೀವು ಮಕ್ಳಿಗೆ ಕೊಟ್ಬಿಡಿ, ತುಂಬ ಚೆನ್ನಾಗಿ ತಿನ್ಕೊತಾರೆ, ಖುಷಿಯಾಗಿ ತಿನ್ಕೊತಾರೆ. ಒಂದು 3 ಮೊಟ್ಟೆ ಇದ್ದರೆ, 2 ಮೊಟ್ಟೆ ಇದ್ದರೆ, 4 ಮೊಟ್ಟೆ ಇದ್ದರೆ ಸಾಕು. ಜನ ಜಾಸ್ತಿ ಬಂದಾಗ ಒಂದು 5-6 ಮೊಟ್ಟೆಯಿಂದ ಮಾಡಿ ಮಕ್ಕಳಿಗೆ ನೆಂಟರಿಗೆಲ್ಲ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ಇದೇನು ತುಂಬ ಈಜಿ, ಮನೇಲಿರೋ ಐಟಮ್ಸಲ್ಲೇ ನಾವು ಮಾಡ್ಕೋಬೋದು. ಈ ನೋಡಿ, ಕಡ್ಡಿ ಇದ್ದರೆ ಸಾಕು ಮಕ್ಳಿಗೆ ಕೊಡೋಕ್ಕೆ ತುಂಬ ಚೆನ್ನಾಗಿ ತಿನ್ಕೊತಾರೆ. ಕೈಲಿ ಅಂತೂ ಕೊಡೋದಕ್ಕಿಂತ ಕಡ್ಡಿ ಕೊಟ್ರಂತೂ ಸೂಪರಾಗಿ ತಿನ್ಕೊತಾರೆ. ಈ ಥರದ್ದೊಂದು ಮೊಟ್ಟೆಯಿಂದ ಗೋಬಿ ಮಾಡೋದು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ನೋಡಿ, ಮೊಟ್ಟೆ ಗೋಬಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.